ನಮಸ್ಕಾರ ಸ್ನೇಹಿತರೆ, Naa Kanda Bharat YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಪುರಾಣ ಪುಣ್ಯಕ್ಷೇತ್ರವಾದಂಥ ಕರಡಿಗುಡ್ಡ ಅಂತ ಒಂದು ಸ್ಥಳಕ್ಕೆ ಬಂದಿದ್ದೇವೆ. ಇಲ್ಲಿ ರಾಮಾಯಣದಲ್ಲಿ ನಡೆದಂಥ ಕಬಂಧ ರಾಕ್ಷಸನ ಸಂಹಾರ ಬಗ್ಗೆ ಒಂದಷ್ಟು ವಿವರಗಳನ್ನು ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಮುಂದೆ ವಿಡಿಯೋದಲ್ಲಿ ವೀಕ್ಷಿಸಿ. ಸ್ನೇಹಿತರೆ, ಈಗ ನಾವು ಬಂದಿರುವುದು ಕಬಂಧ ರಾಕ್ಷಸನ ಸಂಹಾರ ಮಾಡಿದಂಥ ಸ್ಥಳದಲ್ಲಿ. ಇದು ರಾಮ ಲಕ್ಷ್ಮಣರ ಪಾದಸ್ಪರ್ಶವಾದಂಥ ಪುಣ್ಯಭೂಮಿ ಮತ್ತು ಸೀತಾಮಾತೆಯನ್ನು ಕಳೆದುಕೊಂಡ ರಾಮ ಲಕ್ಷ್ಮಣರಿಗೆ ಸೀತಾಮಾತೆಯನ್ನು ಹುಡುಕಲು ಮಾರ್ಗದರ್ಶನ ಮಾಡಿದ ಕಬಂಧ ರಾಕ್ಷಸನ ಇದ್ದಂಥ ಸ್ಥಳ. ಈ ಕಬಂಧ ರಾಕ್ಷಸನ ಬಗ್ಗೆ ಒಂದಷ್ಟು ವಿವರಗಳನ್ನು ನೀಡ್ತೀನಿ ಮುಂದೆ. ರಾಮದುರ್ಗ ತಾಲೂಕಿನ ಕರಡಿಗುಡ್ಡ ಅಂತ ಒಂದು ಗ್ರಾಮದಲ್ಲಿ ಊರದ ಹೊರಗಡೆ ಇದು ಕಾಡಿನಲ್ಲಿದೆ. ಈ ಕಾಡಿನ ಸುತ್ತಮುತ್ತ ಇದೇ ಸ್ಥಳದಲ್ಲಿ ಶ್ರೀರಾಮಚಂದ್ರ ಲಕ್ಷ್ಮಣರು ಪಾದ ಬಂದಂಥ ಸ್ಥಳ. ಈಗ ನಾವು ಇಲ್ಲಿ ಗೋಕಾಕದಿಂದ ಒಂದು 5 ಜನ ಬಂದಿದ್ದೇವೆ. ನಮ್ಮ ಸುನಿಲ್ ಬೆನ್ವಾಡವರು, ಅಜಿತ ಮತ್ತು ನಮ್ಮ ಮಾರುತಿ ದುರ್ಗಣ್ಣವರು ಮತ್ತು ಮಹೇಶ, ನಾನು 5 ಜನ ಒಟ್ಟಿಗೆ ಬಂದಿದ್ದೇವೆ. ಈಗ ಇಲ್ಲಿ ಬಂದು ನಾವು ಗಾಡಿ ತರಬಿಸ್ಕೊಂಡು ನಾವು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಈಗ ಮೊದಲು ನಾವು ಶ್ರೀರಾಮ ಕಬಂಧ ರಾಕ್ಷಸ ಗುಹೆಗೆ ನಾವು ಹೋಗ್ತಾ ಇದ್ದೀವಿ ಈಗ.
ಹಂಪಿ ಹಂಪಿ.
ಶ್ರೀರಾಮಚಂದ್ರನ ನಡೆದು ಬಂದ ದಾರಿ, ಇದ್ರ ಬಗ್ಗೆ ಒಂದೊಂದು ವಿವರಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ತೋತು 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 ಭಾರತ ಅರ್ಥ ಬರ್ತಾ ಇದೆ. ಅದು ಸ್ವಲ್ಪ ಮೇಲ್ಗಡೆ ತೋರ್ಸ್ಕೊತ ಹೋಗಿ ಸ್ವಲ್ಪ.
ಕರ್ನಾಟಕ ಜಿಲ್ಲೆ ನೋಡ್ರಿ.
ಪಾಕಿಸ್ತಾನ ಹೋಗಿದ್ದಾರೋ?
ಅಲ್ಲಿ ಅಕಸ್ಮಾತ್ ಹೋಗಿದ್ರೆ ಅದು ಭೂಮಿ ಪವಿತ್ರ ಆಕ್ಕೆತ್ತ. ನಾವು ಇಂಡಿಯಾದವ್ರ ಜೋಡಿ ಯುದ್ಧ ಮಾಡಕ್ಕಿಲ್ದಂಗೆ ಆಕಿತ್ತು.
ಹೋಗಿಲ್ಲ ಅಂತಲೇ ಅದು ಪವಿತ್ರ ಆಗಿಲ್ಲ ಅದು. ಅದಕ್ಕೆ ಇವತ್ತು ಪಾಕಿಸ್ತಾನ ಆಗಿತ್ತು ಅದು.
ಹೋಗಿಲ್ಲ ಹೋಗಿಲ್ಲ ಹೋಗಿಲ್ಲ.
ಕೃಷ್ಣ ಹೋಗ್ಯಾನ. ದೇವಸ್ಥಾನದ ದ್ವಾರದ ಬಳಿದ್ವಿ. ಸುಮ್ಮನೆ ಇದು ಸಿದ್ದೇಶ್ವರ ದೇವಸ್ಥಾನದ ದೇವ್ರಿಗೂ ಇಲ್ಲಿ ಶ್ರೀರಾಮಚಂದ್ರ ಲಕ್ಷ್ಮಣರು ಬಂದು ಇಲ್ಲಿ ದೇವರನ್ನ ಪೂಜೆ ಮಾಡಿ ಹೋಗಿದ್ದಾರೆ ಅಂತ ಇಲ್ಲಿ ಊರು ಜನ ಹೇಳ್ತಾ ಇದ್ದಾರೆ. ನಾವು ಒಂದಷ್ಟು ವಿಷಯಗಳನ್ನು ಸರ್ಚ್ ಮಾಡಿದಾಗ ಸಿಕ್ಕಿತ್ತು. ಇದು ಶ್ರೀರಾಮಚಂದ್ರ ಲಕ್ಷ್ಮಣರು ಬಂದು ಹೋಗಿ ಇದೇ ಸ್ಥಳದಲ್ಲಿ ಬಂದು ದೇವ್ರ ಪೂಜೆ ಮಾಡಿಕೊಂಡ್ರೆ ಮುಂದೆ ಕಬಂಧ ರಾಕ್ಷಸನ ಸಂಹಾರ ಮಾಡಿ ಇಲ್ಲೇ ಒಂದು ಪೂಜೆ ಮಾಡಿಕೊಂಡು ಅದು ಹೋಗ್ತಾರೆ. ಇಲ್ಲಿ ಕೆಳಗಡೆ ಅದು ಗುಹೆ ಇದೆ ಮುಂದೆ, ಆ ಗುಹೆ ನೋಡೋಕೆ ಹೋಗೋಣಂತ.
ಸಂಹಾರ ಆದಂಥ ಸ್ಥಳದಲ್ಲಿ ಅಂತ್ಯ ಸಂಸ್ಕಾರ ಆಗಿದ್ದು ಬೇರೆ ಕಡೆ. ಹಿಂಗೆ ಎರಡು ಥರದ ಸ್ಥಳ ಇದೆ. ಈಗ ಗುಹೆ ಕಡೆ ಹೋಗ್ತಾ ಇದ್ವಿ. ತುಂಬ ದಟ್ಟವಾದ ಕಾಡು. ಈ ಥರ ತಳಗೆ ಕೂತು ಹೋಗ್ಬೇಕು. ಬಾ, ತುಂಬ ಕಠಿಣವಾದ ರಸ್ತೆ, ಪೂರ್ತಿ ಗುಡ್ಡದಲ್ಲಿದೆ. ರಾಮ ಕಾಲಿಗೆ ಪಾದರಕ್ಷೆ ಸಹಿತ ಇಲ್ಲದೆ ಬಂದಿದ್ದ ಇಂಥ ಸ್ಥಳದಲ್ಲಿ. ಇಷ್ಟೊಂದು ಆಧುನಿಕತೆ ಸ್ಥಳದಾಗ ನಾವು ಕಾಲ ಬೂಟು ಚಪ್ಪಲು ಹಾಕೊಂಡ್ರು ಸಹಿತ ಒದ್ದಾಡ್ತಾ ಇದ್ವಿ. ಪಾಪ ಶ್ರೀರಾಮಚಂದ್ರ ಪಾದ ರಕ್ಷೆಗಳು ಸಹಿತ ಇರಲಿಲ್ಲ. ಇಂಥ ಗುಡ್ಡದಾಗ ಹೇಗೆ ಅಡ್ಡಾಡಿದ್ವು ಅವನಿಗೆ ಗೊತ್ತು. ದೇವ್ರೇ, ಅವನು ದೇವರಲ್ವ, ಅದಕ್ಕೆ ಅವನಿಗೇನೂ ಆಗಿರ್ಕಿಲ್ಲ. ಇಲ್ಲ ಬಿಡ, ಬಿಸಿಲು ಕಡ್ತಕ್ಕ ನಮ್ಮ ಸುನೀಲ್ ಹಂಗಿನ ತೆಗೆದ್ಬಿಟ್ಟ. ಬರ್ರಿ ಬಂದು ನಾಯಕರೇ. ಇವರು ಭೀಮಗೌಡ ನಾಯಕರಂತ ಇವರು ನಮಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಅಂತೂ ಇಂತೂ ನಾವು ಇಲ್ಲೊಂದು ಗುಹೆಯನ್ನು ಹುಡುಕಿ ತೆಗೆದ್ವಿ. ಇದು ರಾಮಾಯಣ ಕಾಲದ ಗುಹೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ಹುಲಿಗಳು ವಾಸ ಮಾಡ್ತಿದ್ರು. ಈಗ ಇತ್ತೀಚಿನ ದಿನಗಳಲ್ಲಿ ಹುಲಿ ವಾಸ ಆಗ್ತಿತ್ತಂತೆ. ಇದು ಅತ್ಯಂತ ಚಿಕ್ಕ ಗುಹೆ. ಇದು ಹುಲಿ ಗುಹೆ ಅಂತ ಹೇಳ್ತಾರೆ. ಇಲ್ಲಿ ಒಂದು ಎಷ್ಟು ದೇವ್ರ ಮೂರ್ತಿಗಳನ್ನು ಇಟ್ಟಿದ್ದಾರೆ. ಇದು ಗುಹೆಯಲ್ಲಿ ಇದು ಭಾಳ ಒಳಗಿದೆ ಅಂತ. ಇದು ಮಣ್ಣು ಬಿದ್ದು ಇತ್ತೀಚೆಗೆ ಮಳೆ ಮತ್ತು ಭೂಕಂಪಗಳಿಂದಾಗಿ ಮಣ್ಣು ಮುಚ್ಚಿ ಸ್ವಲ್ಪ ಪ್ಯಾಕ್ ಆಗಿದೆ. ಇನ್ನು ಒಳಗೆ ಸಾಕಷ್ಟು, ಒಳಗೆ ಜಾಗ ಸಾಕಷ್ಟು ಇದೆ ಅಂತ ಹೇಳ್ತಾ ಇದ್ದಾರೆ ಇವರು ಸ್ಥಳೀಯರು ನಾಯಕರು. ಇದು ಹುಲಿ ಗುಹೆ ಅಂತ. ಇನ್ನು ಕಬಂಧ ರಾಕ್ಷಸನ ಬಗ್ಗೆ ಸವಿಸ್ತರವಾಗಿ ಒಂದಷ್ಟು ವಿವರಣೆ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಈಗ ನಾನು ಬಂದಿರೋದು ಕಬಂಧ ರಾಕ್ಷಸನ ಬಗ್ಗೆ ಒಂದಷ್ಟು ವಿವರಗಳನ್ನು ಕೊಡೋಕೆ. ಕಬಂಧ ರಾಕ್ಷಸ ಕೃತಯುಗದಲ್ಲಿ ಬರ್ತಾನೆ. ಆತನ ಹೆಸರು, ಮೂಲತಃ ಹೆಸರು ವಿಶ್ವಸು ಅಂತ. ಆತನು ಅಶ್ವಿನಿ ದೇವತೆಗಳ ಮಗನಾಗಿದ್ದಂದ್ರೆ ಗಂಧರ್ವ ಪುರುಷನಾಗಿದ್ದ. ಆತನಿಗೆ ಒಂದು ಬ್ರಹ್ಮದೇವನಿಂದ ಒಂದು ವರ ಇತ್ತು. ಅಂದ್ರೆ ಏನಂದ್ರೆ, ಆತನು ತನಗೆ ಬೇಕಾದಾಗ ಬೇಕಾದ ರೂಪವನ್ನು ತಾಳುವಂಥ ಒಂದು ವರ ಇತ್ತು. ಆಗ ಅವನಿಗೆ ಹಿಂಗಾಗಿ ಆತನಿಗೆ ಒಂದು ಅಹಂಕಾರ ಬಂತು. ಆ ಅಹಂಕಾರಕ್ಕಾಗಿ ಆತ ಭೂಮಿ ಮೇಲೆ ಬಂದು ದೇವತೆಗಳಿಗೆ, ಸಾರಿ, ಋಷಿಮುನಿಗಳಿಗೆ, ಸಾಕಷ್ಟು ಜನರಿಗೆ ತೊಂದರೆ ಕೊಡ್ತಾ ಇದ್ದ. ಹಾಗೆ ಇಲ್ಲಿ ನಮ್ಮ ಪಕ್ಕದಲ್ಲಿರುವಂಥ ಸುರೇಬಾಣದಲ್ಲಿ ಆಗ ಮಾತಂಗ ಮಹರ್ಷಿಗಳು ಒಂದು ತಪಸ್ಸು ಮಾಡ್ತಾ ಇದ್ರು. ಆಗ ಈ ಕಬಂಧ ರಾಕ್ಷಸ ಅಂತ ಏನು ನಾವು ಹೇಳ್ತೀವಿ, ಆತ ವಿಶ್ವಸು ಅಂದರೆ ಧನು ಅಂತ ಹೇಳ್ತಿದ್ರು. ಆತನು ಇಲ್ಲಿ ಬಂದಾಗ ಆ ಮುನಿಗಳಿಗೆ ತೊಂದರೆ ಕೊಟ್ಟಾಗ ಅವರು ಒಂದು ವಿಕಾರ ರೂಪದಲ್ಲಿ ಬಂದು ಅವರಿಗೆ ತೊಂದರೆ ಕೊಟ್ಟಾಗ ಅವರು ಈ ರೂಪವೇ ನಿನಗೆ ಶಾಶ್ವತ ಆಗಲಿ ಅಂತ ಹೇಳ್ತಾರೆ. ವಿಕಾರ ರೂಪದಲ್ಲಿ ಆ ವಿಶ್ವಸು ರಾಕ್ಷಸ ಇಲ್ಲಿ ಉಳ್ಕೋತಾನೆ. ಆದರೆ ಮುಂದೆ ದೇವತೆಗಳ ರಾಜನಾದಂಥ ದೇವೇಂದ್ರನಿಗೆ ಒಂದು ಯುದ್ಧ ಆಗುತ್ತೆ. ಯುದ್ಧದಲ್ಲಿ ವಿಶ್ವಸು ಸೋಲ ಹೋಗ್ತಾನೆ. ಆಗ ಆತನನ್ನು ಇಂದ್ರದೇವ ಆತನ ತಲೆ ಕಡಿದು ಆತನ ಕಾಲನ್ನು ಕತ್ತರಿಸಿ ಆ ಇದನ್ನು ವಿಶ್ವಸನ ರುಂಡವನ್ನು ಕತ್ತರಿಸಿ ಆತನ ಹೊಟ್ಟೆಯಲ್ಲಿ ಇಡ್ತಾನೆ. ಆತನಿಗೆ ಒಂದೇ ಕಣ್ಣು, ಒಂದು ಅಗಲವಾದ ಬಾಯಿ ಇರುತ್ತೆ. ಆದರೆ ಆತನನ್ನು ಇಲ್ಲೇ ಶಾಶ್ವತವಾಗಿ ಇಲ್ಲಿ ಇರಬೇಕು ಅಂತ ಹೇಳ್ತಾರೆ. ಆಗ ಇದನ್ನು ಕೇಳಿದಂಥ ವಿಶ್ವಸು ನನಗೆ ಈ ಶಾಪ ವಿಮೋಚನೆ ಯಾವಾಗ ಆಗುತ್ತೆ ಅಂತ ಕೇಳಿದಾಗ, ಇಲ್ಲ ನಿನಗೆ ದಶರಥನ ಮಕ್ಕಳಾದಂಥ ರಾಮ ಲಕ್ಷ್ಮಣರು ನರನಾರಾಯಣರು ಬಂದು ನಿನ್ನನ್ನು ಯಾವಾಗ ಸಂಹಾರ ಮಾಡ್ತಾರೆ ಆಗ ನಿನಗೆ ಮುಕ್ತಿ ಸಿಗುತ್ತೆ ಮತ್ತು ನಿನ್ನ ಹೊಳ್ಳೆ ಗಂಧರ್ವ ಲೋಕಕ್ಕೆ ಬರ್ಬೋದು ಅಂತ ಹೇಳಿದಾಗ ಆಯ್ತಂತ ಒಪ್ಕೋತಾನೆ. ಆದರೆ ತಾನು ಸಾಕಷ್ಟು ವರ್ಷಗಳ ಕಾಲ ಇಲ್ಲೇ ಇರಬೇಕಾದ ಕಾರಣಕ್ಕಾಗಿ ನಡೆಯೋದಕ್ಕಾಗೋದಿಲ್ಲ, ನನಗೆ ಆಹಾರ ಹೇಗೆ, ಜೀವನ ಹೇಗೆ ಅಂತ ಕೇಳಿದಾಗ ಆತನಿಗೆ ಒಂದು ವರ ದೇವರು ಇಂದ್ರದೇವ ಒಂದು ವರ ಕೊಡ್ತಾನೆ. ನೀನು ಯೋಜನೆಗಳಷ್ಟು ಉದ್ದ ನನ್ನ ಕೈಯನ್ನು ಚಾಚಿ ಇಲ್ಲಿ ಬರುವಂಥ ಪ್ರಾಣಿ ಪಕ್ಷಿಗಳು ಇರ್ಬೋದು, ಮನುಷ್ಯರು ಇರ್ಬೋದು, ಯಾವುದೇ ಇರಲಿ ಅದನ್ನು ಆಹಾರವಾಗಿ ಸ್ವೀಕಾರ ಮಾಡಬೇಕು ಅಂತ ಹೇಳ್ತಾರೆ. ಆಗ ಈ ರಾಕ್ಷಸ ಕಬಂಧ ರಾಕ್ಷಸ ಅಂತ ಆಗ್ತಾನೆ. ಅಂದರೆ ಆತ ಕಬಂಧ ಬಾವು ಯೋಜನೆಗಳಷ್ಟು ಉದ್ದ, ಅಂದರೆ 7-8 ಕಿಲೋಮೀಟರ್ ದೂರ ಹೋಗ್ತಿರ್ತಾರೆ. ಅದಕ್ಕಾಗಿ ಕಬಂಧ ಬಾಹು ಕಬಂಧ ಬಾಹು ಅಂತ ಹೇಳ್ತಾರೆ. ಇದೇ ಸ್ಥಳದಲ್ಲಿ ಆ ಕಬಂಧ ರಾಕ್ಷಸ ಇಲ್ಲೇ ಇರ್ತಾನೆ. ಆಗ ರಾಮ ಲಕ್ಷ್ಮಣರು ಸೀತಾಮಾತೆಯನ್ನು ನಾಸಿಕದಲ್ಲಿ ರಾವಣನಿಂದ ಸೀತಾಮಾತೆಯನ್ನು ಅಪಹರಿಸಲ್ಪಟ್ಟಾಗ ಸೀತಾಮಾತೆಯನ್ನು ಹುಡುಕೊಂಡು ಬಂತ ರಾಮ ಲಕ್ಷ್ಮಣನು ಕರ್ನಾಟಕ ವಿವಿಧ ಸ್ಥಳದಲ್ಲಿ ಬಂದಾಗ ಈ ಸ್ಥಳದಲ್ಲಿ ದಾಟಿ ಹೋಗ್ಬೇಕಾದ್ರೆ ಅವರಿಗೆ ಒಮ್ಮಿಂದ ಮೇಲೆ ಈ ಕಬಂಧ ರಾಕ್ಷಸನು ಹಿಡ್ಕೊಳ್ತಾನೆ. ಎಡಗೈಯಲ್ಲಿ ಶ್ರೀರಾಮಚಂದ್ರನನ್ನು, ಬಲಗೈಯಲ್ಲಿ ಲಕ್ಷ್ಮಣನನ್ನು ಹಿಡ್ಕೊಳ್ತಾನೆ. ಆದರೆ ತಮ್ಮನ್ನು ಯಾವುದೋ ಒಂದು ದುಷ್ಟ ಶಕ್ತಿ ಹಿಡ್ಕೊಂಡಿದೆ ಅಂತ ರಾಮ ಲಕ್ಷ್ಮಣರಿಗೆ ಗೊತ್ತಾದಾಗ ಅವ್ರೇನು ಮಾಡ್ತಾರೆ ಅಂದರೆ ಇದನ್ನು ಹೇಗಾದರೂ ತಪ್ಪಿಸ್ಕೊಳ್ಬೇಕು ಅಂತ ವಿಚಾರ ಮಾಡಿ ತಮ್ಮಲ್ಲಿರುವಂಥ ಖಡ್ಗವನ್ನು ತಗೊಂಡು ಆ ಕಬಂಧವನ ಎರಡು ಕೈಗಳನ್ನು ಕತ್ತರಿಸ್ತಾರೆ. ಆಗ ಕತ್ತರಿಸಾಗ ಆತನು ವಿಕಾರವಾಗಿ ಚೀರ್ಕೊಂಡು ಆತನ ಒಂದು ಅಶರೀರವಾಣಿ ಬಂದು ಹೇಳುತ್ತದೆ, ನೀವು ಯಾರು, ನನ್ನ ಕೈ ಯಾಕೆ ಕತ್ತರಿಸಿದ ಅಂತ ಹೇಳಿದಾಗ, ನಾವು ಅಯೋಧ್ಯಪತಿ ದಶರಥನ ಮಕ್ಕಳಾದಂಥ ರಾಮ ಲಕ್ಷ್ಮಣರು, ನಾವು ನಮ್ಮ ಶ್ರೀರಾಮನ ಪತ್ನಿಯಾದಂಥ ಸೀತೆಯನ್ನು ರಾವಣ ಅಪಹರಿಸ್ಕೊಂಡು ಹೋಗಿದ್ದಾನೆ, ಅದನ್ನು ಅವಳನ್ನು ಹುಡುಕೊಂಡು ಶೋಧನೆ ಬಂದಿದ್ದೀವಿ ಅಂತ ಹೇಳಿದಾಗ, ಇಲ್ಲ ನಿಮಗೆ ನಾನು ಒಂದು ಸಹಾಯ ಮಾಡ್ತೀನಿ, ನಾನೊಬ್ಬ ಗಂಧರ್ವ ಪುರುಷ, ನಾನು ನಿಮಗೆ ಯಾರು ಸೀತೆಯನ್ನು ಹೋದ್ರು ಅನ್ನೋದು ನಾನು ದಿವ್ಯ ದೃಷ್ಟಿಯಿಂದ ನಾನು ಸಾಕಷ್ಟು ನೋಡಿದ್ದೀನಿ. ಅದನ್ನು ಹೇಳಬೇಕಂದ್ರೆ ಇವಾಗ ನನ್ನ ದೇಹನ ಅಂತ್ಯ ಸಂಸ್ಕಾರ ಮಾಡಿದಾಗ ಇದನ್ನು ನಾನು ಹೇಳೋಕೆ ಸಾಧ್ಯ, ನೀವು ಈ ಸೂರ್ಯಾಸ್ತದೊಳಗೆ ಹೇಳಬೇಕು ಅಂತಂದಾಗ ಆಯ್ತು ಅಂತೇಳಿ ರಾಮ ಲಕ್ಷ್ಮಣರು ಇದೇ ಸ್ಥಳದಲ್ಲಿ ಆ ಕಬಂಧ ರಾಕ್ಷಸನ ಸಂಹಾರ ಮಾಡಿದ ನಂತರ ಇದೇ ಸ್ಥಳದಲ್ಲಿ ಆತನಿಗೆ ಅಂತ್ಯ ಸಂಸ್ಕಾರ ಕೊಡ್ತಾರೆ. ಅಂದರೆ ಅದನ್ನು ಕಟ್ಟಿಗೆಗಳು ಬಟ್ಟಿ ಆತನ ಚಿತೆಗೆ ಬೆಂಕಿ ಹಚ್ಚಿ ಅದನ್ನು ಸುಡ್ತಾರೆ. ಸುಟ್ಟ ನಂತರ ಆ ಬೆಂಕಿಯಿಂದ ಒಬ್ಬ ದಿವ್ಯ ಪುರುಷ, ಗಂಧರ್ವ ಪುರುಷ ಬಂದು ರಾಮ ಲಕ್ಷ್ಮಣರಿಗೆ ಹೇಳ್ತಾನೆ, ನಾನು ಇಲ್ಲಿ ಸಾಕಷ್ಟು ವರ್ಷಗಳ ಕಾಲ ಇದ್ದಾಗ ಒಂದು ದಿನ ಪುಷ್ಪಕ ವಿಮಾನದಲ್ಲಿ ಒಬ್ಬ ರಾಕ್ಷಸ ಒಂದು ಮಹಿಳೆಯನ್ನ ತಗೊಂಡು ಹೋಗೋದು ನೋಡಿದ್ದೀನಿ, ದಕ್ಷಿಣ ದಿಕ್ಕಿಗೆ ಹೋಗಿದ್ದಾನೆ, ಆತನ ಹೆಸರು ರಾವಣ ಅಂತ ಲಂಕೆಯಲ್ಲಿರ್ತಾನೆ. ಆದರೆ ಆತನ ಜೊತೆಗೆ ನೀನು ಹೋಗಿ ಯುದ್ಧ ಮಾಡಿ ತೊಗೊಂಡ್ಬರ್ಬೇಕಾದ್ರೆ ಲಂಕೆ ಇರುವುದು ಸಮುದ್ರ ಮಧ್ಯದಲ್ಲಿ, ಅದಕ್ಕಾಗಿ ನೀನು ಅಲ್ಲಿ ಹೋಗ್ಬೇಕಾದ್ರೆ ನಿನ್ಗೆ ಒಬ್ಬನಿಗೆ ಸಾಧ್ಯ ಇಲ್ಲ. ಅದಕ್ಕಾಗಿ ನೀನು ಕಿಷ್ಕಿಂಧೆಯಲ್ಲಿರುವಂಥ ಸುಗ್ರೀವನ ಒಂದು ಸ್ನೇಹನ ಮಾಡಿ ಆತನಿಂದ ನೀನು ಇದನ್ನು ಸಹಾಯ ಮಾಡಿದ್ರೆ ಪಡೆದುಕೊಂಡ್ರೆ ಮಾತ್ರ ನಿನಗೆ ಈ ಕೆಲಸದಲ್ಲಿ ಯಶಸ್ವಿ ಆಗ್ತಿ. ಆದರೆ ಇದಕ್ಕಿಂತ ಮುಂಚೆವಾಗಿ ಮಾತಂಗ ಮಹರ್ಷಿಗಳು ತಪಸ್ಸು ಮಾಡಿದಂಥ ಇಲ್ಲೇ ಪಶ್ಚಿಮ ದಿಕ್ಕಿನಲ್ಲಿರುವಂಥ ಸುರೇಬಾನ ಅಂತ ಇವತ್ತಿನ ಸುರೇಬಾನ ಮಾತಂಗ ಮಹರ್ಷಿಗಳು ತಪಸ್ಸು ಮಾಡಿದಂಥ ಸ್ಥಳದಲ್ಲಿ ಶಬರಿ ಮಾತೆ ನಿಮಗೋಸ್ಕರ ದಾರಿ ಕಾಯ್ತಾ ಇದ್ದಾಳೆ. ಆ ಸ್ಥಳದ ಕಡೆ ಹೋಗಿ ಆತಿಥ್ಯ ಸತ್ಕಾರ ಸ್ವೀಕಾರ ಮಾಡಿಕೊಂಡು ನಂತರ ಸುಗ್ರೀವನಂತೆ ಹೋದಾಗ ನೀವು ಆತನನ್ನು ಕಪಿ ಅಂತ ನೋಡದೆ ಒಬ್ಬ ವಾನರ ಶ್ರೇಷ್ಠ ರಾಜನಂತ ವಿಚಾರ ಮಾಡಿ ಆತನ ಜೊತೆ ಸ್ನೇಹ ಮಾಡಿ ಸೀತಾಮಾತೆಯನ್ನ ಹುಡುಕಿ ಕೊಡ್ತಾರೆ ಅಂತ ಹೇಳ್ತಾರೆ. ಅದರ ನಂತರ ಶ್ರೀರಾಮಚಂದ್ರ ಲಕ್ಷ್ಮಣರು ಇಲ್ಲಿಂದ ಕಬಂಧ ರಾಕ್ಷಸನ್ನ ಅಂತ್ಯ ಸಂಸ್ಕಾರ ಮಾಡಿ ಮುಂದೆ ಸುರೇಬಾಣಕ್ಕೆ ಹೋಗಿ ಅಲ್ಲಿ ಶಬರಿ ಮಾತೆಯಿಂದ ಆತಿಥ್ಯ ಸತ್ಕಾರ ಪಡೆದು ನಂತರ ಅವತ್ತಿನ ಕಿಷ್ಕಿಂದೆ ಇವತ್ತಿನ ಹಂಪಿ ಅಂದರೆ ಕೊಪ್ಪಳ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಬರುತ್ತೆ, ಸಾರಿ ಗಂಗಾವತಿ ತಾಲೂಕಿನಲ್ಲಿ ಬರುತ್ತೆ. ಅಲ್ಲಿ ಕಿಷ್ಕಿಂಧದಲ್ಲಿ ರಾಮ ಲಕ್ಷ್ಮಣರು ಸೀತೆ ಸುಗ್ರೀವನ ಸ್ನೇಹ ಮಾಡಿಕೊಂಡು ಹನುಮಂತನ ಮಾರ್ಗದರ್ಶನ ಮೂಲಕ ಲಂಕೆಗೆ ಹೋಗಿ ಸೀತೆಯನ್ನು ಗೆದ್ದು ರಾವಣ ಸಂಹಾರ ಮಾಡಿ ಸೀತೆಯನ್ನು ವಾಪಸ್ ಕರ್ಕೊಂಡು ಹೋಗಿ ಅಯೋಧ್ಯೆಗೆ ರಾಮರಾಜ್ಯವನ್ನು ಸ್ಥಾಪನೆ ಮಾಡಿದಂಥ ರಾಮನ ಬಗ್ಗೆ ಇದು ಕತೆ. ಇದು ರಾಮಾಯಣದಲ್ಲಿ ಬರುವಂಥ ಪ್ರಮುಖ ವಿಷಯವಾದಂಥ ಕಬಂಧ ರಾಕ್ಷಸನ ಅಂತ್ಯ ಸಂಸ್ಕಾರವಾದಂಥ ಮತ್ತು ಕದಂಬ ರಾಕ್ಷಸನ ಸಂಹಾರವಾದ ಸ್ಥಳ. ಇದು ತುಂಬ ಪವಿತ್ರವಾದ ಸ್ಥಳ. ಈ ಸ್ಥಳದ ಬಗ್ಗೆ ಒಂದಷ್ಟು ವಿವರಗಳನ್ನು ನಾನು ಮಾಹಿತಿ ಕೊಟ್ಟಿದ್ದೇನೆ. ಕಬಂಧ ರಾಕ್ಷಸನ ಇದ್ದಂಥ ಸ್ಥಳದಲ್ಲಿ ಒಂದು ಲಿಪಿ ಇದೆ. ಇದು ಒಂದೇ ಬಾಯಿ ಒಂದೇ ಕಣ್ಣು. ಸ್ನೇಹಿತರೆ, ಇಲ್ಲಿವರೆಗೆ ತೋರಿಸಿದಂಥ ನಾನು ಕಬಂಧ ರಾಕ್ಷಸನ ಬಗ್ಗೆ ಒಂದಷ್ಟು ವಿವರಗಳನ್ನು ನಿಮಗೆ ಮಾಹಿತಿ ಇಷ್ಟ ಇದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಅಂತ ನೆನೆಸ್ಕೊತೀವಿ. ಧನ್ಯವಾದಗಳು.